ಪ್ರಾಪ್ತಿ ಪರಾಜೆ ಅಭಿನಂದನೆ. ಸೀಟು ಬಾರಡಾತೆ ನಾನು
ದಾಲ ತೊಂದರೆ ಈ ಸೀಟು ಮಾಡ್ತಾರ ಮಂಡೆ
ಮಂಡೆಗೆ ಸೀಟು ಬಾರದ ಅಡಿ ಬೆಚ್ಚ ಅವನು.
ಅಡಿ ತಂಪ ಅವನು ಮಿತ್ತ ಮಾತ್ರ ಬೆಚ್ಚ.
ಕಾರು ತಪ್ಪು ಮಾರೆ, ಮಂಡೆ ಬೆಚ್ಚತ್ತಾಯ.
ಹೌದಾ?
ಆತಿ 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 ಆಯ್ತು, ಅರ್ಜೆಂಟ್ ಈಗಲೇ ಸಾಲೆ ಬೋರ್ ಅರ್ಜೆಂಟ್ ಇಚ್ಚು ಮಾರ್ರೆ, ಬಳಿಪಿರ್ತಾನೆ ಅರ್ಜೆಂಟ್. ಅಲ್ಲ ಬಿಡ್ತಾರೆ. ಬಲಣ್ಣ ಬಲಣ್ಣ ಬೇಗ ಬಲ. ಓ ಹೋ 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 ಹೋ, ಮಂಡೆಕೋಲಿನ ಹುಸೇನ್ ಬೋಲ್ಟ್. ಒಂಜಿ ತಾಟಿಗೊರ್ಲೆಕ್ಕ ಖಾಲಿ ತೂಪುನ ಮಾತ್ರ ನನಗೆ. ಜವಳರ ಎಂಗಲ್ಲ ಜವಳ ಜೇತು ಸರ್ ಗೊತ್ತದ. ಬಲ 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 ಬಲ. ಆಂಡೆ ಅಲ್ಲಿ ಏರು ಮರ ಒಂದು ಜಾರಿ ಬಿದ್ದ ಜಾಣೆ. ಅಲ್ಲಂಜಿ ಪುದರ್ ಬರಲ್ಲ ಪಿರವಡ್ದು ಫಸ್ಟ್ ಆಲೆ ಜಾರ್ದು ಬೋರ್ಲಾಲ್.
ಈ ಒಂದು ಬಹುಮಾನವನ್ನ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀಯುತ ಬಾಲಚಂದ್ರ ದೇವರಗೊಂಡ ನೆರವೇರಿಸಿ.
ವಾಲಿಬಾಲ್ ಪಂದ್ಯಾಕೂಟಕ್ಕೆ ಹದಿಮೂರು ತಂಡಗಳು ತಮ್ಮ ಹೆಸರು ನೋಂದಾಯಿಸಿಕೊಂಡಿದೆ. ಈ ಹದಿಮೂರು ತಂಡದ ಕಪ್ತಾನರು ದಯಮಾಡಿ ಸಜ್ಜಿಸಿಕೊಳ್ಳಿ, ತಾವುಗಳು ಸಿದ್ಧರಿರಬೇಕು.
ಅಲ್ಲಲ್ಲ ಬಿಡ್ತಾರೆ. ಆರು ಏಳು ಎಂಟು. ಓಹೋ, ಒಂದು ಒಂದು ಬಾರಿ ಬಂದ ಬಾರಿ ಬಂದ. ಯಾರು ನಾನಾ ನೀನ ಅವನ ಇವನ ಯಾರು ಯಾರು ಗೆದ್ದವರ್ಯಾರು ಗೆದ್ದವರ್ಯಾರು ಗೆದ್ದವರ್ಯಾರು? ಆರು ಏಳು ಎಂಟು ಓಟದ ಸ್ಪರ್ಧೆಯಲ್ಲಿ ಗೆದ್ದವರ್ಯಾರು? ಬಲೆ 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 ಬಲೆ. ಯಾರು ಫಸ್ಟ್ ಯಾರು?
ಸದಿಗ ವೇದಿಕೆಯಲ್ಲಿ
ಪ್ರಥಮ ಬಹುಮಾನ ಪಡ್ಕೊಂಡಿದ್ದಾರೆ ಸುಖರಾಜ್ ಬೊಳಗಲ್ಲು. ಚಪ್ಪಾಳೆ ಬರಲಿ.
ವೇದಿಕೆಯಲ್ಲಿ ಇದೀಗ ಒಂಬತ್ತನೇ ವರ್ಷದ ಕೆಸರುಗದ್ದೆ ಕ್ರೀಡಾಕೂಟದ ವೇಳೆ ಜನಪದ ನೃತ್ಯವನ್ನು ನಾವು ಹಮ್ಮಿಕೊಂಡಿದ್ದೆವು. ಒಂಬತ್ತನೇ ವರ್ಷದ ಜನಪದ ನೃತ್ಯದ ಪ್ರಥಮ ಬಹುಮಾನ ಎರಡು ನಿಮಿಷಗಳು ಮಾತ್ರ ಬಾಕಿ.
ಅಲ್ಲಲ್ಲ ಬರ್ತಾರೆ, ಅಕ್ಕನಾಗ್ಲು ಬರ್ತಾರೆ, ಅಕ್ಕನಾಗ್ಲು ಬರ್ತಾರೆ. ಇಲ್ಲಿ ನಮ್ಮ ಹಕ್ಕ ನಮ್ಮ ಹೆಮ್ಮೆ ಏರು ತೂಕೈತೆ ಪೂರ ಒಟ್ಟಿಗೆ ಬೂರ್ತೀರಿ. ಅದು ಮಂಡ್ಯ ಜನ.
ವೇದಿಕೆ ಬಳಿ ಬಂದು ತಮ್ಮ ತಂಡದ ಹೆಸರು ನೋಂದಾಯಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ಅಬಾ ಬಾ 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 ಬಾ, ಈ ಸರ್ತಿ ಒಂಚೂರು ಬಂಗದ ಚೂರು ಆರಾಮ ಹುಡುಗಲ್ತಗ್ಲ ಆಂಡ ನಿಗ್ಲ ನೆಸ್ತ್ ಬಿಡ್ತಾವ ಬೇಜಾರಾಕಂಡ.
ಶಶಿಧರ್ ಅವರಿದ್ದಾರೆ ನಮ್ಮ ಜೊತೆ. ಈ ಒಂದು ಪಂದ್ಯಾಕೂಟದ ತೀರ್ಪುಗಾರಿಕೆ ಪೀಠದಲ್ಲಿ ಅಲಂಕರಿಸಿಕೊಳ್ಳುತ್ತಿರುವಂತಹ ಶಶಿಧರ್ ಅವರಿಗೆ ನಮ್ಮ ಇರುವಿಕೆಯನ್ನು ತಿಳಿಯಪಡಿಸಿಕೊಂಡು ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ಳುತ್ತಾ, ಅದೇ ರೀತಿ.
Two.
ತ್ರೀ. ಅಲ್ಲ, ತಕಡ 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 ಆಂಡೆ ಎಂಕಲ ಮೀಂದಿರ వంತಜ ಆಂಡ್ಲ ಕೆಲವು ಮೀಂದಿರ್ ದಾನೆ ಅಲ್ಬಣ ಏರ್ಲಜ್ಜ. One two three. ಅಲ್ಲ ಬಲೆ ಬಲೆ ಆಂಡೆ ಅಲ್ಲೊಂದು ಪೊಣ್ಣು ಬರ್ತದೆ ಬರೋದು ಒಂಟಿ ಕಾಲಿನ ಓಟ ಬರುದು ದಾನೆ ಮಾತ ಓಟ ಆಗಿರುತ್ತೆ. ಎಂಕಲ ಏರ್ಲಜ್ಜ. ತ್ರೀ. ಒಂಟಿ ಕಾಲು ಬರಡೆ, ಒಂಟಿ ಕಾಲು ಬರಡೆ. ಕಾರು ಉಂಟುಂಡ ಅಲ್ಲಿ ಜಾರಿ ಬಿಟ್ಟ ಜಾರನಿ ಅಂತ ಅವ. ಟೂ ತ್ರೀ. ಅಲ ಬತ್ತೆ ಅಲ ಬತ್ತೆ ಹೊಣ್ಣುಲಚ್ಚಿ ದಾಲಚ್ಚಿ ನೆಟ್ಟು ನೆಟ್ಟು ದಾಲಚ್ಚಿ ನೆಟ್ಟು ದಾಲ ರಾಶಿ ಕಾಪ್ಯ. Ready, one two three. ಆಯದಾದ ಮಾರೆ ಓಟ ಸುತ್ತು ಬರ್ಬೋದು. ಏ ಪರಮಾತ್ಮ, ಕರಗಡತ್ತೀರ ನಿನ್ನ ತತ್ತು ಮಾರೆ ಆಪದಾರ ವರೆಗೆ ಭಗವಂತ. ಅಣ್ಣ, ಒಂದೇ ನಿಮಿಷ ಅಣ್ಣಲ್ಪ ಸುತ್ತು ಸರಿಯಾದ್ರತ, ಸುತ್ತು ಸರಿಯಾದ್ರತ.
ಇದೀಗ.
ಆಹಾ ಆಹಾ ಆಹಾ, ಬನ್ನಿ ಬನ್ನಿ, ಸುತ್ತಲೂ ಬನ್ನಿ ಬನ್ನಿ. ಬಲೆ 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 ಆಂಡ ಬಲೆ ಬಲೆ ಅವಾಗ ಆಹಾ ಬಲಮ್ಮ. ಒಂದು ಎರಡು. ಈ ಸಲ ಇದು ಸರಿ ಹತ್ರ ಸುತ್ತು ಹತ್ರ. One two three.
ಆ ಬರಡ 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 ದಾಟಿ ಬೇಡ ದಾಟಿ ಬೇಡ. ಓ ಹೋ ಹೋ ಹೋ. ಕೂದಲೆಳೆಯ ಅಂತರದಲ್ಲಿ ಎರಡು ಸ್ಪರ್ಧಿಗಳು. ಆಂಡ ಈಡೇತನ ಪೂರ್ಣನೆ ಪಾಪ. ಎಸ್, ಅಭಿನಂದನೆಗಳು. ಹತ್ತು ಸುತ್ತು ಬರಬೇಕು. ಇದೆರ್ನಾಗ ಮದ್ಮೆ ಜೀತೆ ಪೂರ್ಣಾಗ ಸ್ಪರ್ಧೆ ಚಂದ ಆತ್ಲಿಕ್ಕೆ. ಅಕ್ಕ ತರಗಂತ ತಲೆ ಕೆಳಗೆ ಹಾಕ್ಬೇಕಕ್ಕ, ತಲೆ ಮೇಲೆ ಮಾಡ್ಲಿಕ್ಕಿಲ್ಲ.
ಒಂದರಿಂದ ಎರಡನೇ ತರಗತಿ ವಿಭಾಗದ ಮಕ್ಕಳ ಕೆಸರುಗದ್ದೆ ಓಟದ ವಿಜೇತರು.
ಹತ್ತು ಆಗ್ಲಿಲ್ವಾ? ಹತ್ತು ಆಗಿದ? ಫೌಲ್ ಆದ್ರೆ ಹೇಳ್ಬೇಕಲ್ಲಿ ಅಣ್ಣ. ಹತ್ತು ಆಗ್ಲಿಲ್ವಾ? ಫಸ್ಟ್ ಬಂದವರು ಹತ್ತಾತಜ ಅಣ್ಣ. ಫಸ್ಟ್ ಬಂದವಳದು ಹತ್ತು ರೌಂಡ್ ಎದುರಲ್ಲ ಇಲ್ಲಿ ಸೇರಿದ. ಛ, ಈಗಲೂ ಬಂದ ವಾಸಾಲೆ ಗೋಪುರನವರ. Yes, ready ready one two three. ಹತ್ತು ಸುತ್ತು ಬರಡು. ಆಂಡೆ ಒಂಜಕ್ಕ ಬೂರಿಯರು. ತಲೆ ಕೆಳಗೆ ಹಾಕ್ಬೇಕು, ತಲೆ ಕೆಳಗೆ ಹಾಕ್ಬೇಕು.
ಕೊನೆಯ ಕರೆ ದಿಯಾನ ಬೊಲ್ಕಲ್ಲು ಮನ್ವಿತ್ ಸನವಜೀತ್, ಮೋನಿಷ್ಕಾ, ಸುಜಾತ, ಸಾನ್ವಿಕಾ ದಯವಿಟ್ಟು ಬನ್ನಿ.
ಹಾ, ನಿಮ್ಮ ದೊಡ್ಡಪ್ಪ ಕರ್ತಿದ್ದಾರೆ, ಎಲ್ಲರೂ ಬೇಗ ಹೋಗಿ.
ಮನ್ವಿತ್, ಮನ್ವಿತ್.
ಬರ್ತೀಯ? ಹಾ.